Hi friends, welcome to the channel Nishkala's parapancha. Friends, ನಾವಿವತ್ತು ಹೊರಗಡೆ ಹೊರಟಿದೀವಿ. ಹೊರಗಡೆ ಅಂತ ಅಂದ್ರೆ ಎಲ್ಲೂ ಟ್ರಿಪ್ಪಿಗಲ್ಲ, ಒಂದು ಸ್ಯಾರಿದು ಬ್ಲೌಸ್ನ ಸ್ಟಿಚ್ ಮಾಡಕ್ ಕೊಡ್ಬೇಕಿತ್ತು. ನಾನು ಮೀನಾ ಬಜಾರಿಗೆ ಹೋಗಿ ಕೊಡೋಣ, ಸ್ವಲ್ಪ ವರ್ಕ್ ಮಾಡ್ಸೋಣ ಅಂತ ಅನ್ಕೊಂಡಿದ್ದೆ. ಇದು ವರಮಹಾಲಕ್ಷ್ಮಿಗೆ ತಗೊಂಡಿದ್ದಿ ಸ್ಯಾರಿ. ಸ್ವಲ್ಪ ಯಾವ್ದಾದ್ರು ಫಂಕ್ಷನ್ ಇರ್ಲಿ ಸ್ಟಿಚ್ ಮಾಡಿಸ್ಕೊಳ್ಳೋಣ ಅಂದ್ರೆ ಯಾವ್ದು ನಮ್ಮನೆ ರಿಲೇಟಿವ್ಸ್ ಯಾವ್ದು ಫಂಕ್ಷನ್ನೇ ಇರ್ಲಿಲ್ಲ. ಆದ್ರೂ ಕೂಡ ಸ್ಟಿಚ್ ಮಾಡಿಸಿ ಇಡೋಣ, ಇನ್ನು ಎಷ್ಟು ದಿನ ಹಾಗೆ ಇಡೋದು ಅಂದ್ಬಿಟ್ಟು ಸ್ಟಿಚ್ ಮಾಡ್ಸೋಕೆ ಅಂತ ಹೊರಟಿದೀವಿ. ಹಾಗೆ ಮಧ್ಯದಲ್ಲಿ ಅವತ್ತು ಒಂದ್ ಮೊನ್ನೆ ದೇವಸ್ಥಾನಕ್ಕೆ ಹೋಗಿದ್ವಿ. ಮಕ್ಳದು ಜಾತಕ ಕೂಡ ನಾವು ಬರ್ಸಿ ಇಟ್ಟಿರ್ಲಿಲ್ಲ. ರಾಶಿ ನಕ್ಷತ್ರ ಆಗಿರ್ಬೋದು ಅದನ್ನೆಲ್ಲ ಬರ್ಸಿ ಇಟ್ಟಿರ್ಲಿಲ್ಲ. ಅದಕ್ಕೆ ಬರ್ಸಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ವಿ. ಅವ್ರು ಕೂಡ ಫೋನ್ ಮಾಡಿದ್ರು ಆಗಿದೆ ಅಂತ ಟೆಂಪಲ್ ಇಂದ. ಅದಕ್ಕೆ ನಮ್ಮನೆಯವ್ರು ಹೋಗಿ ಇಸ್ಕೊಂಬರ್ಲಿಕ್ಕೆ ಅಂತ ಹೋಗ್ತಾ ಇದಾರೆ. ನೀವು ಕೂಡ ಯಾರು ಜಾತಕ ಎಲ್ಲ ಬರ್ಸ್ಬೇಕು ಅಂತ ಅಂದ್ರೆ ಇಲ್ಲಿ ಬರೀತಾರೆ. ನಿಮ್ಗೆ ಏನಾದ್ರು ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಯಾವ ಟೆಂಪಲ್ ಎಲ್ಲಿದೆ ಅನ್ನೋದನ್ನ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಮ್ ಫ್ರೆಂಡ್ ಕೂಡ ಹೇಳ್ತಾ ಇದ್ರು 5 ಇಯರ್ಸ್ ಆದ್ಮೇಲೆ ಬರ್ಸೋದು, ಕೇಳ್ ನೋಡಿ ಒಂದ್ಸರಿ ಅಂತ ಸಣ್ಣ ಮಗುಂಗೆ. ಅದನ್ನು ಕೂಡ ನಾವು ಕೇಳಿದ್ವಿ ಅರ್ಚಕ್ರ ಹತ್ರ. ಹಾಗೇನಿಲ್ಲ ಸರ್, ಇವಾಗ ಹುಟ್ಟಿದಾಗಿಂದಾನೇ ಬರ್ಸಿ ಇಡ್ತಾರೆ ಅಂತ ಹೇಳಿದ್ರು ಅವ್ರು ಕೂಡ. ಅದನ್ನ ಅಲ್ಲಿಂದ ಇಸ್ಕೊಂಡೆ ನಾವು ಬಂದಿದ್ದು ಮೀನಾ ಬಜಾರಿಗೆ. ಇಲ್ಲಿ ಬ್ಲೌಸಸ್ ಹ್ಯಾಂಡ್ ವರ್ಕ್ ಆಗಿರ್ಬೋದು, ಮಿಷನ್ ವರ್ಕ್ ಆಗಿರ್ಬೋದು, ತುಂಬಾನೇ ಶಾಪ್ಸ್ ಇದೆ ಇಲ್ಲಿ ಮಾಡಕ್ಕೆ ಅಂತ. ಅಲ್ಲಿಗೆ ನಾವು ಪ್ರತಿಯೊಂದು ಅಂಗಡಿನೂ ವಿಚಾರಿಸ್ಕೊಂಡು ಹೋಗ್ತಾ ಇದ್ವಿ. ಆದ್ರೆ ಯಾರು ಕೂಡ ನಾನ್ ಹೇಳಿದ ಡೇಟಿಗೆ ಕೊಡಕ್ ರೆಡಿ ಇರ್ಲಿಲ್ಲ. ಅದಕ್ಕೋಸ್ಕರ ನಾವು ಹೋದ್ ಸರಿ ನನ್ ತಂಗಿದು ಪಾಪು ನಾಮಕರಣ ಇತ್ತು, ಅವಾಗ ಕೂಡ ಮಾಡ್ಸಿದ್ದೆ ಸ್ಟಿಚ್ಚು. ಅಲ್ಲಿ ಅದ್ ಯಾವ ಶಾಪ್ ಅನ್ನೋದೇ ಮರ್ತೋಗ್ಬಿಟ್ಟಿತ್ತು ನನ್ಗೆ ನೇಮು. ಅಲ್ಲಿ ಚಿಕ್ಕ ಚಿಕ್ಕ ಗಲ್ಲಿಗಳಾಗಿರೋದ್ರಿಂದ ನನ್ಗೆ ಅಷ್ಟೊಂದು ಹುಡ್ಕ ಅಷ್ಟು ಟೈಮ್ ಇರ್ಲಿಲ್ಲ. ಈವ್ನಿಂಗ್ ಹೋಗಿರೋದ್ರಿಂದ ಬೇಗ ಬೇಗ ಮಾಡ್ಕೊಂಡು ಹೋಗ್ಬೇಕಿತ್ತು ಅಂತ ನನ್ ಫ್ರೆಂಡ್ ಕೂಡ ಒಂದ್ ಶಾಪ್ ಹೇಳಿದ್ರು. ಆದ್ರೆ ಅವರು ನಾನು ಕೇಳೋದ್ ಮರ್ತೋಯ್ತು ಅವರಿಗೆ ಬರುವಾಗ. ಮತ್ತೆ ಕಾಲ್ ಮಾಡಿ ಕೇಳ್ದೆ, ಅಷ್ಟ್ರಲ್ಲಿ ಮತ್ತೆ ಹುಡ್ಕಕ್ಕಾಗಲ್ಲ, ಇಲ್ಲಿನೇ ಕೊಡೋಣ, ಒಬ್ರು ಕೊಡ್ತೀವಿ ಆ ಡೇಟಿಗೆ ಅಂದ್ರಲ್ವಾ, ಇಲ್ಲಿನೇ ಮಾಡ್ಸೋಣ ಅಂದ್ಬಿಟ್ಟು ನಾನು ಮಾಡಿಸ್ತಾ ಇದ್ದೀನಿ. ಸಿಂಪಲ್ ಡಿಸೈನೇ ಮಾಡ್ಸೋಣ ಅಂತ. ಯಾವ್ದಾದ್ರು ಸ್ವಂತ ಮದ್ವೆಗಳೆಲ್ಲ ಇದ್ರೆ ಸ್ವಲ್ಪ ಹೆವಿ ವರ್ಕ್ ಆದ್ರೆ ಚೆನ್ನಾಗ್ ಕಾಣಿಸುತ್ತೆ. ಎಲ್ಲ ಬ್ಲೌಸಿಗೂ ಏನು ನಾನು ಅಷ್ಟೊಂದೇನ್ ವರ್ಕ್ ಮಾಡ್ಸಕ್ ಹೋಗಿಲ್ಲ, ಮಾಡಿಸ್ಕೊಂತೀನಿ ಯಾವ್ದಾದ್ರು ರೇರ್ ಇಷ್ಟ ಆದ್ರೆ ಮಾತ್ರ ಮಾಡಿಸ್ತೀನಿ. ಬ್ಲೌಸಸ್ಸಿಗೆಲ್ಲ ಸ್ಯಾರಿ ಮತ್ತೆ ನಾನು ಹಾಕೊಳ್ಳೋದೇ ಸ್ವಲ್ಪ ಇಲ್ಲ, ಯಾವ್ದಾದ್ರು ಫಂಕ್ಷನ್ಗಳಲ್ಲಿ ಮಾತ್ರ ಹಾಕೊಳ್ಳೋದು. ಟೆಂಪಲ್ಗಳಿಗೆ ಯಾವಾಗ್ಲೂ ಡ್ರೆಸ್ಸೇ ಹಾಕೊಂಡು ಹೋಗೋದ್ರಿಂದ ಕೊಟ್ಟೆ ನಾನು ಒಂದ್ ಅಂಗಡಿಲಿ ಶಾಪಲ್ಲಿ ಕೊಟ್ಬಿಟ್ಟು ಬ್ಲೌಸು ಬಂದೆ. ನೋಡೋಣ, 1600 ಹೇಳಿದ್ದಾರೆ ವರ್ಕಿಗೆ. ಮತ್ತೆ ಸ್ಟಿಚಿಗೆಲ್ಲ ಈಗ ಮಾಮೂಲಿ 600 700 ತಗೊಂತಾರೆ, ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಬೇರೆ ಕೊಡ್ಬೇಕಾಗುತ್ತೆ ಅಂದ್ರು. ಅಷ್ಟರಲ್ಲಿ ನಾನು ಮತ್ತೆ ನಾನೇ ಕುಚ್ಚು ಹಾಕೊಳ್ಳೋಣ ಅಂದ್ಬಿಟ್ಟು ಥ್ರೆಡ್ ಎಲ್ಲ ತಗೊಳ್ಳೋಣ ಅಂತ ಶಾಪಿಗೆ ಬಂದಿದ್ದೀನಿ. ಅದನ್ನ ಕೂಡ ತಗೊಂಡು ನಾವು ಮನೆ ಕಡೆ ಹೊರಟ್ವಿ. ತುಂಬಾನೇ ಶಾಪ್ ಇದೆ, ಇಲ್ಲಾದ್ರೂ ವಿಚಾರಿಸಿ ಸ್ವಲ್ಪ ಕಡಿಮೆ ಮಾಡ್ಕೊಂತಾರೆ ಒಬ್ಬೊಬ್ರು. ನೀವೀಗ ಮದ್ವೆದೆಲ್ಲ ಒಟ್ಟಿಗೆ ಸ್ಯಾರಿಗಳೆಲ್ಲ ಕೊಡ್ತಿದೀವಿ ಅಂತಂದ್ರೆ ಕಡಿಮೆ ಮಾಡ್ಕೊಂತಾರೆ. ಸಿಂಗಲ್ ಬ್ಲೌಸಸ್ ಆದ್ರೆ ಯಾರು ಕಡಿಮೆ ಮಾಡ್ಕೊಳಕ್ ಹೋಗಲ್ಲ. ನಾನು ಒಂದ್ 5ರಿಂದ 6 ಶಾಪೇ ವಿಚಾರಿಸ್ದೆ, ಯಾರು ಕೂಡ ನನ್ ಡೇಟಿಗೆ ಕೊಡಕ್ಕೆ ಒಪ್ಕೊಳ್ಳಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿಂದ ಒಂದ್ ಶಾಪ್ ಅವರು ಒಪ್ಕೊಂಡ್ರಷ್ಟೇ. ಅದು ಚಿಕ್ಕದಾಗಿತ್ತು, ಪುಟ್ಟ ಅಂಗಡಿ ಆಗಿತ್ತು, ಅಲ್ಲೇ ವರ್ಕ್ ಎಲ್ಲ ಮಾಡ್ತಿದ್ರು. ಮಿಷನ್ ವರ್ಕು ಕೂಡ ಮಾಡ್ತಾರೆ, ಹ್ಯಾಂಡ್ ವರ್ಕು ಕೂಡ ಮಾಡ್ತಾರೆ. ಕೊಟ್ಬಿಟ್ಟು ನಾವು ಅಲ್ಲಿಂದ ಹೊರಟ್ವಿ.
ಅದಾದ್ಮೇಲೆ ನಾವು ಅಲ್ಲೇ ಒಂದು ಬಜ್ಜಿ ಎಲ್ಲ ಮಾಡ್ತಾ ಇದ್ರು. ನಮ್ಮ ಮನೆಯವರಿಗೆ ಕಜಾಯ ಕಾಣಿಸಿದ ತಕ್ಷಣ ಹಾ ತಗೊಂಬರೋಗು ಕಜಾಯನ ಅಂತ ಕಳ್ಸಿದ್ರು. ಅಲ್ಲಿ ಹೋಗ್ತಿದ್ದಂಗೆ ನೋಡಿದ್ರೆ ಅದು 40 ವರ್ಷದ ಹಳೇದು ಅಂಗಡಿ ಅಂತೆ ಹೇಳ್ತಾ ಇದ್ರು ಅವರು. ನಾನು ಕೇಳ್ದೆ ಎಷ್ಟು ವರ್ಷದಿಂದ ಮಾಡ್ತಿದ್ದೀರಾ ಅಂತ, ಯಾಕಂದ್ರೆ ತುಂಬಾನೇ ರಶ್ ಇತ್ತು, ಅದಕ್ಕೋಸ್ಕರ ಕೇಳ್ದೆ. ರವೆ ಉಂಡೆ ಆಗಿರ್ಬೋದು, ಕಜಾಯ, ಕೋಡ್ಬಳೆ, ನಿಪ್ಪಟ್ಟು ಎಲ್ಲ ಕೂಡ ಮಾಡ್ತಿದ್ರು. ಅದನ್ ಕೂಡ ನಾವು ಒಂದ್ ಸ್ವಲ್ಪ ಪಾರ್ಸೆಲ್ ತಗೊಂಡ್ಬಿಟ್ಟು ಮ್ಯಾಂಗೋ ತಗೊಳ್ಳೋಣ ಅಂತ ಬಂದ್ವಿ. ಅದ್ರ ಪಕ್ಕದಲ್ಲೇ ಮ್ಯಾಂಗೋ ಕೂಡ ಮಾಡ್ತಾ ಇದ್ರು, ಅದನ್ ಕೂಡ ತಗೊಂಡ್ವಿ. ಅದನ್ ತಗೊಂಡ್ಬಿಟ್ಟು ನಾವು ಈ ಕಡೆ ಬಂದ್ರೆ ಎಗ್ದೆಲ್ಲ ಶಾಪು ಹೋಲ್ಸೇಲ್ ಆಗಿ ಸಿಗುತ್ತೆ, ಅದಕ್ಕೋಸ್ಕರ ಮೊಟ್ಟೆನೂ ಕೂಡ ತಗೊಂಡ್ ಹೋಗೋಣ. ಹನುಮಂತು, ಒರಿಜಿನಲ್ ಹನುಮಂತು ಇದೆಯಲ್ಲ, ಈ ಶಾಪಲ್ಲಂತೂ ನಿಜವಾಗ್ಲೂ ಬಿರಿಯಾನಿ, ಮಟನ್ ಪಲಾವ್ ಸಖತ್ತಾಗಿರುತ್ತೆ. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ. ನಾವು ಸ್ವಲ್ಪ ಬಿರಿಯಾನಿನೂ ಕೂಡ ಹೊರಗಡೆ ಬಂದಿರೋದ್ರಿಂದ ತಗೊಂಡೇ ಹೋಗ್ಬಿಡೋಣ ಅಂದ್ಬಿಟ್ಟು ತಗೊಂಡ್ವಿ. ಬಿರಿಯಾನಿ ತಗೊಂಡ್ಬಿಟ್ಟು ಮತ್ತೆ ಮೊಟ್ಟೆ ಕೂಡ ಇಲ್ಲಿಂದಾನೆ ಒಂದ್ 2 ಟ್ರೈ ತಗೊಂಡೋದ್ರೆ ಸುಮಾರು ದಿನ ಬರುತ್ತೆ ಅದು. ಅದಕ್ಕೋಸ್ಕರ ಡೈಲಿ ಮೊಟ್ಟೆ ಕೊಡ್ತೀನಿ ಮಕ್ಳಿಗೆ. ಇಲ್ಲಿಂದಾನೆ ಹೋಲ್ಸೇಲ್ ಆಗಿ ತಗೊಂಡ್ ಹೋಗೋಣ ಅಂತ ನಮ್ಮ ಮನೆಯವರಲ್ಲಿ ತಗೊಂತಾ ಇದ್ರು. ನಾನು ಅಷ್ಟ್ರಲ್ಲಿ ಇಲ್ಲಿ ಪಾರ್ಸಲಿಗೆ ಹೇಳೋಣ ಅಂತ ಬಂದೆ. ಪಾರ್ಸಲಿಗೆ ಆದ್ರೆ ಸ್ವಲ್ಪ ವೆಯ್ಟ್ ಮಾಡ್ಲೇಬೇಕು, ಒಂದ್ 10 to 15 minutes wait ಮಾಡ್ಬೇಕಾಗತ್ತೆ. ಅದಕ್ಕೋಸ್ಕರ ವೆಯ್ಟ್ ಮಾಡ್ತಾ ನಿಂತಿದ್ವಿ. ಆದ್ರೆ ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿರುತ್ತೆ. ಅದಾದ್ಮೇಲೆ ಮನೆಗೆ ಬಂದ್ಮೇಲೆ ನಾನು ವ್ಲಾಗ್ ಎಲ್ಲ ಸ್ಟಾರ್ಟ್ ಮಾಡಕ್ಕೆ ಹೋಗ್ಲಿಲ್ಲ. ಮತ್ತೆ ಮಾರನೇ ಬೆಳಿಗ್ಗೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗುರುವಾರ ಆಗಿರೋದ್ರಿಂದ ಮನೇಲಿ ಕೆಲಸ ಎಲ್ಲ ಮುಗೀತು, ಪೂಜೆ ಕೂಡ ಮುಗಿಸ್ಕೊಂಡು ನಾನ್ ಹೋಗ್ತಾ ಇರೋದು ರಾಘವೇಂದ್ರ ಮಠಕ್ಕೆ. ಏನೋ ಒಂಥರ ಡೈಲಿ ಎಲ್ಲ ಕೆಲಸ ಆದ್ಮೇಲೆ ಮಾರ್ನಿಂಗ್ ಒಂದ್ಸರಿ ಹೋಗಿ ವಿಸಿಟ್ ಮಾಡಿ ಬರ್ಲಿಲ್ಲ ಅಂತಂದ್ರೆ ನೆಮ್ಮದಿ ಆಗಲ್ಲ, ಏನೋ ಒಂಥರ ನೆಮ್ಮದಿ ಆಗ್ಬಿಡುತ್ತೆ ದೇವಸ್ಥಾನಕ್ಕೆ ಹೋಗ್ ಬಂದ್ರೆ. ಅದಕ್ಕೋಸ್ಕರ ನಾನು ಹೊರಟೆ. ತುಂಬಾ ಚೆನ್ನಾಗ್ ದರ್ಶನ ಆಯ್ತು. ಮತ್ತೆ ಹತ್ರನೇ ಇರೋದ್ರಿಂದ, ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಾನ್ ಕೂಡ ನಡ್ಕೊಂಡೇ ಹೋಗ್ತೀನಿ. ನಮ್ಮನೆಯವರು ಗಾಡಿ ಬಿಟ್ಟು ಹೋಗ್ತಾರೆ ಒಂದೊಂದ್ ದಿನ, ಇಲ್ಲಾಂದ್ರೆ ಮಕ್ಳನ್ನೆಲ್ಲ ಅವರೇ ಕರ್ಕೊಂಡೋಗಿ ಡ್ರಾಪ್ ಮಾಡಿದ್ರೆ ಹಾಗೇನೆ ತಗೊಂಡೋಗ್ಬಿಡ್ತಾರೆ. ಅದಕ್ಕೋಸ್ಕರ ನಾನು ನಡ್ಕೊಂಡೆ ದೇವಸ್ಥಾನಕ್ಕೆ ಬಂದಿದ್ದೀನಿ. ಅಲ್ಲಿ ದರ್ಶನ ಎಲ್ಲ ತುಂಬಾ ಚೆನ್ನಾಗಾಯ್ತು. ಅಷ್ಟ್ರಲ್ಲಿ ನಮ್ ಫ್ರೆಂಡ್ ಕೂಡ ಅವ್ರು ಮೊದ್ಲೇನೆ ಹೋಗಿದ್ರು, ಅವ್ರು ಕೂಡ ಸಿಕ್ಕಿದ್ರು. ನಾವ್ ಅಲ್ಲಿ ದರ್ಶನ ಮುಗಿಸ್ಕೊಂಡು ಮತ್ತೆ ಅದ್ರ ಪಕ್ಕನೆ ಬ್ಯಾಕ್ ಸೈಡು ವೆಂಕಟರಮಣ ಆಂಜನೇಯ ಸ್ವಾಮಿ ಟೆಂಪಲ್ ಎಲ್ಲ ಇದೆ, ಅಲ್ಲಿ ಹೋಗೋಣ ಅಂತ ಹೋಗ್ಬಿಟ್ವಿ. ಅಲ್ಲಿ ಕೂಡ ದರ್ಶನ ಎಲ್ಲ ತುಂಬಾನೇ ಚೆನ್ನಾಗಿತ್ತು, ರಶ್ ಏನಿರ್ಲಿಲ್ಲ. ಬ್ರೇಕ್ಫಾಸ್ಟ್ ಕೂಡ ಮಾಡ್ಕೊಂಡು ಹೋಗಿರ್ಲಿಲ್ಲ. ಬ್ರೇಕ್ಫಾಸ್ಟ್ ಮತ್ತೆ ಮನೆಗ್ ಬಂದು ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಕೂತಿದ್ದೆ. ಅಷ್ಟ್ರಲ್ಲಿ ನಮ್ಮ ಮನೆಯವ್ರು ಬಂದ್ರು, ಕ್ಯಾಂಟೀನಿಗೆ ಹೋಗ್ಬಿಟ್ಟು ಬರೋಣ ಅಂತ. ಬೆಳಿಗ್ಗೆಯಿಂದ ಯಾಕೋ ತುಂಬಾನೇ ಕುತ್ತಿಗೆ ಎಲ್ಲ ನೋವಾಗ್ಬಿಟ್ಟಿತ್ತು. ಈಗ್ಲೂ ಕೂಡ ಸರಿನೇ ಹೋಗಿಲ್ಲ, 2 ಡೇಸ್ ಆಗಿದೆ, ಆದ್ರೂ ಕೂಡ ಸರಿ ಹೋಗಿಲ್ಲ. ಟ್ಯಾಬ್ಲೆಟ್ ಎಲ್ಲ ತಗೊಂಡಿದೀನಿ, ನೋಡೋಣ ಯಾವಾಗ ಸರಿ ಹೋಗುತ್ತೆ ಅಂತ. ತುಂಬಾನೇ ಪೇನ್ ಆಗ್ತಾ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಅದಾದ್ಮೇಲೆ ನಾವು ಹೋದ್ವಿ ಕ್ಯಾಂಟೀನಿಗೆ. ಕ್ಯಾಂಟೀನಲ್ಲಿ ಆದ್ರೆ ಮೊದ್ಲು ಹೋಗಿದ್ದು ನಾವು ನನ್ನ ಅಮ್ಮ ಸ್ಕೂಲಿಗೆ ಹೋಗ್ತಾ ಇದೀವಿ, ಯಾಕಂದ್ರೆ ಸ್ವಲ್ಪ ಫೀಸ್ ಎಲ್ಲ ಪೇ ಮಾಡಿರ್ಲಿಲ್ಲ, ಫೀಸ್ ಪೇ ಮಾಡ್ಬಿಟ್ಟು ಬರೋಣ ಫಸ್ಟ್ ಟರ್ಮ್ದು ಅಂತ ಫೀಸ್ ಪೇ ಮಾಡಿ ಬರೋಣ ಅಂತ ಹೊರಟ್ವಿ. ಅಲ್ಲೂ ಕೂಡ ಏನ್ ರಶ್ ಇರ್ಲಿಲ್ಲ, ಬೇಗನೆ ಆಯ್ತು. ಫೀಸ್ ಎಲ್ಲ ಪೇ ಮಾಡಿ ನಾವು ಹೊರಟಿದ್ದು ಕ್ಯಾಂಟೀನಿಗೆ ಹೋಗ್ತಾ ಇದೀವಿ, ಏರ್ ಫೋರ್ಸ್ ಕ್ಯಾಂಟೀನಿಗೆ. ಅಲ್ಲಿ ಇವಾಗ ಒಂದ್ ಸ್ವಲ್ಪ ಸ್ಟ್ರಿಕ್ಟ್ ಎಲ್ಲ ಮಾಡಿದ್ದಾರೆ, ಈ ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ ಬಿಡಲ್ಲ, ಹಾಗೇನೆ ಎಲ್ಲ ತಗೊಂಡ್ಬರ್ಬೇಕು ಅಂತ. ನಾನ್ ಕೂಡ ಅಷ್ಟು ಫೋರ್ಸ್ ಮಾಡಿ ಏನು ವಿಡಿಯೋಸ್ ಎಲ್ಲ ಮಾಡ್ಕೊಳಕ್ಕೆ ಹೋಗಲ್ಲ ಹೊರಗಡೆ ಎಲ್ಲ, ಯಾಕಂದ್ರೆ ಅದೆಲ್ಲ ಆರ್ಮಿ ಪ್ಲೇಸಸ್ ಆಗಿರೋದ್ರಿಂದ ನಮ್ಮ ಮನೆಯವ್ರು ಕೂಡ ಮಾಡ್ಕೊಂಬೇಡ ಅಂತ ಹೇಳ್ತಾರೆ. ನಾವು ಬಂದ್ವಿ. ಇವಾಗ ಇಲ್ಲಿ ಮುಂದೆ ಎಂಟ್ರೆನ್ಸ್ ಹಾಕಿದ್ದಾರೆ, 10th ಅಲ್ಲಿ ಯಾರ್ಯಾರು ಟಾಪ್ ಇರ್ತಾರಲ್ವಾ, 80 ಅಬೋವ್ ಇದಾರಲ್ವಾ, ಅವ್ರದ್ದೆಲ್ಲ ಸ್ವಲ್ಪ ಫೋಟೋಸ್ ಎಲ್ಲ ಹಾಕಿದ್ರು. ಎಷ್ಟು ಖುಷಿ ಆಗುತ್ತಲ್ವಾ, ಎಷ್ಟು ಪ್ರೌಡ್ ಫೀಲ್ ಆಗುತ್ತೆ ಅವ್ರ ಅಪ್ಪ ಅಮ್ಮಗೆ. ತುಂಬಾನೇ ಚೆನ್ನಾಗ್ ಅನ್ಸ್ತಾ ಇತ್ತು ನನಗೆ ಅದನ್ನ ನೋಡ್ಬಿಟ್ಟು. ನಮ್ಮ ಮನೆಯವ್ರು ಪೇ ಮಾಡಕ್ ಹೋದ್ರು, ಅಷ್ಟ್ರಲ್ಲಿ ಫೋನೇ ಫೋನ್ ಬರ್ತಾ ಇರತ್ತೆ ಅವರಿಗೆ, ತುಂಬಾನೇ ಫೋನ್, ಯಾವಾಗ್ಲೂ ಫೋನಲ್ಲೇ ಬ್ಯುಸಿ ಆಗಿರ್ತಾರೆ. ಅವ್ರೊಂದ್ ಸ್ವಲ್ಪ ಫೋನಲ್ಲೆಲ್ಲ ಮಾತಾಡ್ಕೊಂಡ್ ಬರೋ ಅಷ್ಟ್ರಲ್ಲಿ ನಾನ್ ಕೂಡ ಹಾಗೇನೆ ಟೈಮ್ ಪಾಸ್ ಮಾಡ್ತಾ ಇದ್ದೆ. ನನ್ ಚೋಟುನು ಇಲ್ಲೇ ಓದಿದ್ದಲ್ವಾ ಅನ್ನೋದು ಒಂದ್ ಸ್ವಲ್ಪ ಮೆಮೊರಿ ಬರ್ತಿತ್ತು. ಎಲ್ಲ ಫೀಸ್ ಎಲ್ಲ ಪೇ ಮಾಡಿ ನಾವು ಬಂದ್ವಿ. ಮತ್ತೆ ಒಂದಿನ ಹೇಳಿದ್ದೆ ನಾನ್ ನಿಮ್ಗೆ, ಒಂದು ನೆಕ್ಲೆಸ್ ನ ಮಾಡಕ್ ಹಾಕ್ಬಿಟ್ಟು ಬಂದಿದೀವಿ, ನಮ್ಮ ಅತ್ತಿಗೆ ಮಗಳು ನೆಕ್ಲೆಸ್ ನ ಮಾಡಕ್ ಹಾಕೋಣ ಅಂತ. ನಮ್ಮ ಅತ್ತಿಗೆ ಫೋನ್ ಮಾಡಿದ್ರು ಒಂದಿನ, ಹಾಕ್ಬಿಟ್ ಬಾ, ದುಡ್ಡೆಲ್ಲ ಪೇ ಮಾಡ್ತೀವಿ ನಾವು, ಅಕೌಂಟಿಗೆ ಹಾಕ್ತಿವಿ, ಇವಾಗ ಕಡಿಮೆ ಆಗಿರೋದ್ರಿಂದ ಪ್ರೈಸು ಸ್ವಲ್ಪ ಹಾಕ್ಬಿಡೋಣ ಇವಾಗ್ಲೇ, ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಪ್ರೈಸಸ್ ಜಾಸ್ತಿ ಆಗುತ್ತೆ, ಹಾಕಕ್ಕಾಗಲ್ಲ ಆಮೇಲೆ ಅಂದ್ಬಿಟ್ಟು ಒಂದ್ ನೆಕ್ಲೆಸ್ ಮಾಡಕ್ಕೆ ಅಂದ್ಬಿಟ್ಟು ಅವರು ದುಡ್ಡೆಲ್ಲ ಕೊಟ್ಟಿದ್ರು. ನಾನೇ ಒಂದ್ ಡಿಸೈನ್ಸ್ ಎಲ್ಲ ಸೆಲೆಕ್ಟ್ ಮಾಡಿ ಹಾಕೋಣ ಅಂತ ಹೋಗಿದ್ದೆ. ಆದ್ರೆ ನಾನ್ ಡಿಸೈನ್ ಸೆಲೆಕ್ಟ್ ಮಾಡಿದ್ದು ಅವಳಿಗೆ ಇಷ್ಟ ಆಗಿರ್ಲಿಲ್ಲ. ಅವಳೇ ಒಂದು ಪಿಕ್ ನ ಕಳ್ಸಿದ್ಲು ನಮ್ ಸ್ವಪ್ನನೇ, ಅದೇ ಡಿಸೈನ್ ನ ಮಾಡಕ್ ಹಾಕಿದ್ದೆ. ಆದ್ರೆ ನನಗೆ ನೋಡ್ದಾಗ ಅಷ್ಟು ಇಷ್ಟ ಆಗಿರ್ಲಿಲ್ಲ ಡಿಸೈನು. ಆದ್ರೆ ಅದು ನೆಕ್ಲೆಸ್ ರೆಡಿಯಾಗಿ ಬಂದಿದೆ ಇವಾಗ, ಅದನ್ನ ಇಸ್ಕೊಂಡ್ ಬರೋಣ ಅಂತ ನಾವು ಬಂದಿದೀವಿ ಕನಕ್ ಜ್ಯುವೆಲ್ಸ್ಗೆ. ತುಂಬಾನೇ ಚೆನ್ನಾಗ್ ಬಂದಿದೆ ಡಿಸೈನ್ಸ್ ಅಂತೂ. ಅಷ್ಟರಲ್ಲಿ ನಾನು ಹೇಳಿದ್ದೆ, ಹೆಂಗ್ ನನ್ನ ಆನಿವರ್ಸರಿ ಟೈಮ್ ಅಲ್ಲಿ ಒಂದ್ ರಿಂಗ್ ತಗೋಬೇಕು ಅಂತ ಬಂದಿದ್ದೆ, ವಂಕಿ ರಿಂಗು ಅಂತ ಹೋದ್ ವಿಡಿಯೋದಲ್ಲಿ ನಾನು ಹೇಳಿದ್ದೆ. ಆ ರಿಂಗು ಇವಾಗ ನನ್ಗೆ ಡಿಸೈನ್ ಸಿಕ್ತು, ಅದನ್ ಕೂಡ ತಗೋ ಅಂದ್ರು ನಮ್ಮ ಮನೆಯವರು ಮನ್ಸು ಮಾಡಿ, ಅದನ್ ಕೂಡ ತಗೊಂಡೆ. ತುಂಬಾನೇ ಖುಷಿ ಆಯ್ತು. 4 ಗ್ರಾಮ್ಸ್ ಇದೆ ಇದು, 4 ಗ್ರಾಮು. ಆದ್ರೆ ನನ್ಗೆ ಒಂದ್ ಸ್ಟೋನ್ ಇರೋದ್ ಬೇಕಿತ್ತು, ಒಂದ್ ಸ್ಟೋನ್ ಇರೋದ್ ಸಿಕ್ಲಿಲ್ಲ. ಆದ್ರೆ ಈಗ್ಲೂ ಕೂಡ ಬಿಟ್ಬಿಟ್ರೆ ಆಮೇಲೆ ಇನ್ನೊಂದ್ಸರಿ ಕೊಡ್ಸೋದೇ ಇಲ್ಲ ಅಂದ್ಬಿಟ್ಟು ಈಗ ಹೇಳಿದಾರಲ್ವಾ ಅಂತ ಈಗ್ಲೇ ತಗೊಂಡ್ಬಿಟ್ಟೆ. ಅದು ಕೂಡ ತುಂಬಾನೇ ಚೆನ್ನಾಗಿತ್ತು. ನೆಕ್ಲೆಸ್ ನೋಡ್ತಾ ಇರ್ಬೋದು ನೀವು, ಇದು 18 ಗ್ರಾಮ್ ಇದೆ. ಅವರು ನಾವು ಸ್ಟೋನ್ ಬೇಡ, ಅದು ಬೀಟ್ಸ್ ಹಾಕೋಣ, ಗೋಲ್ಡ್ ಬೀಟೆ ಅಂತ ಹೇಳಿದ್ವಿ. ಆದ್ರೆ ಬೇಡ, ಚೆನ್ನಾಗ್ ಕಾಣಿಸುತ್ತೆ ಸ್ವಲ್ಪ ಸ್ಟೋನ್ ಸ್ಟೋನ್ ಇದ್ರೂನು ಮಧ್ಯ ಹಾಕಿಸ್ಕೊಳ್ಳಿ ಅಂತ ಅವರು ಅಂಗಡಿಯವರು ನಮಗೆ ಹೇಳಿದ್ರು. ಅದಕ್ಕೋಸ್ಕರ ನಾವ್ ಅದನ್ನೇ ಹಾಕಿಸ್ಕೊಂಡ್ವಿ. ನಿಜವಾಗ್ಲೂ ನೆಕ್ಲೆಸ್ ಅಂತೂ ತುಂಬಾನೇ ಚೆನ್ನಾಗ್ ಬಂದಿದೆ. 18 ಗ್ರಾಮಿಗೆಲ್ಲ ಎಷ್ಟು ದೊಡ್ಡದಾಗ್ ಕಾಣಿಸುತ್ತೆ ಅಂತ. ನಾನ್ ದೊಡ್ಡ ಕತ್ತಿದೆ ನನ್ಗೊಂದ್ ಸ್ವಲ್ಪ, ನನಗ್ ಹಾಕೊಂಡ್ರೇನೆ ತುಂಬಾ ದೊಡ್ಡದಾಗ್ ಕಾಣಿಸ್ತಾ ಇತ್ತು. ಇನ್ನ ನಮ್ ಸ್ವಪ್ನ ಒಂದ್ ಸ್ವಲ್ಪ ಸಣ್ಣನೇ ಇದ್ದಾಳೆ, ಸ್ವಲ್ಪ ಏನ್ ತುಂಬಾನೇ ಸಣ್ಣ ಇದ್ದಾಳೆ, ಅವಳಿಗಂತೂ ಇನ್ನೂ ಚೆನ್ನಾಗ್ ಕಾಣಿಸ್ತಾ ಇದೆ. ಎಲ್ರಿಗೂನು ಇಷ್ಟ ಆಯ್ತು. ಆಮೇಲೆ ನನಗ್ ಒಂದ್ ಕಡೆ ಅನ್ನಿಸ್ತಾ ಇತ್ತು, ಅಯ್ಯೋ ಮಾಡಕ್ ಕಟ್ಟಿದಾರಲ್ವಾ, ನಾನೇ ಮಾಡಕ್ ಹಾಕಿರೋದ್ರಿಂದ ಅವ್ರಿಗೆ ಡಿಸೈನ್ಸ್ ಇಷ್ಟ ಆಗಿಲ್ಲ ಅಂದ್ರೆ ಅಂತಾನು ಕೂಡ ಒಂದ್ಸಲ ಅನ್ನಿಸ್ತಾ ಇತ್ತು. ಇವಾಗ ಖುಷಿ ಆಯ್ತು, ಎಲ್ರಿಗೂನು ತುಂಬಾನೇ ಇಷ್ಟ ಆಗಿದೆ ಡಿಸೈನು.
ಅವರು ಎಲ್ಲ ಫೋನ್ ಮಾಡಿ ಹೇಳಿದ್ರು ನನಗೆ, ತುಂಬಾನೇ ಚೆನ್ನಾಗಿ ಬಂದೈತೆ ಡಿಸೈನು, ನಾವು ಕೊಟ್ಟಿರೋದಕ್ಕಿಂತ ಇನ್ನೂ ಚೆನ್ನಾಗಿ ಬಂದಿದೆ ಅಂತ. ಖುಷಿ ಆಯ್ತು. ನೀವು ಕೂಡ ನೋಡ್ತಾ ಇರ್ಬೋದು, ತುಂಬಾ ವೆರೈಟೀಸ್ ಇದೆ. ನೀವು ಕೂಡ ಹೋಗಿ ಒಂದ್ಸರಿ ನೋಡಿ. ಇದಿರೋದು ತುಳಸಿ ಜ್ಯುವೆಲರ್ಸ್ ಇದೆಯಲ್ಲ, ಅದ್ರ ಬ್ಯಾಕ್ ಸೈಡ್ ಇರೋದು. ತುಂಬಾನೇ ಚೆನ್ನಾಗಿ ಮಾಡ್ಕೊಡ್ತಾರೆ. ಎಲ್ಲ ಡಿಸೈನ್ಸ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ನಾವು ಒಂದ್ 3 ಐಟಮ್ ಮಾಡ್ಸಿದೀವಿ ಇವಾಗ ಇಲ್ಲಿ. ನೀವು ಕೂಡ ಏನಾದ್ರು ಹೋಗ್ಬೇಕು ಅಂತಂದ್ರೆ ಒಂದ್ಸರಿ ಶಾಪ್ ನ ವಿಸಿಟ್ ಮಾಡಿ. ತುಂಬಾನೇ ಚೆನ್ನಾಗಿ ಕೋಆಪರೇಟ್ ಮಾಡ್ತಾರೆ, ತುಂಬಾ ಚೆನ್ನಾಗಿ ಮಾತಾಡ್ತಾರೆ. ನನ್ನ ರಿಂಗ್ ವಿಡಿಯೋನ ನಾನು ಇದ್ರಲ್ಲಿ ಆಡ್ ಮಾಡೋದೇ ಮರ್ತ್ಕೊಂಡ್ಬಿಟ್ಟಿದೀನಿ. ಇವಾಗ ವಿಡಿಯೋ ಎಡಿಟ್ ಮಾಡ್ತಾ ನೋಡ್ತಿದೀನಿ, ವಿಡಿಯೋನೇ ಮಾಡ್ಕೊಂಡಿಲ್ವಲ್ಲ ಅಂತ. ನೆಕ್ಸ್ಟ್ ವಿಡಿಯೋದಲ್ಲಿ ಏನಾದ್ರೂ ನಿಮಗೆ ರಿಂಗ್ ನ ನೋಡ್ಬೇಕು ಅಂತ ಅನ್ಸಿದ್ರೆ, ಯಾವ ತರ ರಿಂಗ್ ಅಂತ ಅನ್ಸಿದ್ರೆ ನೀವು ಒಂದ್ಸರಿ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ನಾನು ನಿಮ್ಗೆ ಜೊತೆ ಅದನ್ನು ಕೂಡ ಶೇರ್ ಮಾಡ್ಕೊಂತಿದೀನಿ. ನೆಕ್ಲೆಸ್ ಹೇಗಿದೆ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ, ಆಯ್ತಾ? ನನ್ನ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಿದ್ರೆ ಪ್ಲೀಸ್ ಒಂದ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Nishkala's parapancha YouTube ಚಾನಲ್ನ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you so much. Thanks for watching. Bye bye.